Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ. ಮೊದಲಿಗೆ ಮುಖ್ಯಾಂಶಗಳು. ಕೋಟಿ ಚೆನ್ನಯ್ಯ ಕಣಿವೆಯಲ್ಲಿ ಕಲೆಯ ಕೂಡುಕೈ, ಬಾಲಲೀಲೆ ಶಿಬಿರಕ್ಕೆ ಭರವಸೆ ಭರಿತ ಶುಭಾರಂಭ. ನಿಯಮ ಇರುತ್ತೆ, ಪಾಲಿಸೋರೇ ಇಲ್ಲ. ಕಾರ್ಕಳ ರಸ್ತೆ ಮೇಲೆ ಪ್ರಾಣ ವ್ಯಾಪಾರ, ಇವರಿಗೆ ತಲೆಯಲ್ಲೇ ಇಲ್ಲ ಹೆಲ್ಮೆಟ್. ಅರ್ಧ ತಡೆಗೋಡೆ ಪೂರ್ಣ ಅಪಾಯ, ಸಾಣೂರಿನಲ್ಲಿ ಮಳೆಗೂ ಮುನ್ನವೇ ಗುಡ್ಡದ ಭೂತ. ಹವಲ್ದಾರು ಬೆಟ್ಟು ಸತ್ಯಸಾರಾಮಣಿ ಸಾನ್ನಿಧ್ಯದಲ್ಲಿ ಬ್ರಹ್ಮಕಲಶ, ಶಾಸಕ ವಿ ಸುನೀಲ್ ಕುಮಾರ್ ಬಾಗಿ. ಕೋಳಿ ತ್ಯಾಜ್ಯಕ್ಕೂ ಇಲ್ಲ ಕಾರುಣ್ಯ, ಚಿಲಿಂಬಿಗೆ ಬೇಕಿದೆ ಶುದ್ಧಿಯತ್ನ. ನಂದಳಿಕೆಯಲ್ಲಿ ದೇವರ ರಥೋತ್ಸವ, ಭಕ್ತಿ ಭರಿತ ಮೆರುಗು.
ಕಾರ್ಕಳ ಪೇಟೆ ಎಂದರೆ ಸದಾ ಜನಜಂಗುಳಿಯಿಂದ ತುಂಬಿರುವ ಜಾಗ. ದಿನಕ್ಕೆ ಸಾವಿರಾರು ದ್ವಿಚಕ್ರ ವಾಹನ ಸವಾರರು ಇಲ್ಲಿ ಓಡಾಟ ನಡೆಸ್ತಿರ್ತಾರೆ. ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಇದರಲ್ಲಿ ಸೇರಿದ್ದಾರೆ. ಆದರೆ ಇಲ್ಲಿ ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ಸವಾರರು ನಿತ್ಯ ಓಡಾಡುವುದು ಕಾಣಬರ್ತಿದೆ. ಕಾರ್ಕಳ ನಗರದಲ್ಲಿ ಬುಧವಾರ Karavali Nadi ಕ್ಯಾಮೆರಾ ಕಣ್ಣಿಗೆ ಹೆಲ್ಮೆಟ್ ಧರಿಸದೆ ಓಡಾಡುವ ಹಲವು ಮಂದಿ ಸೆರೆಯಾಗಿದ್ದಾರೆ. ಇದು ಈ ಒಂದು ದಿನದ ದೃಶ್ಯವಲ್ಲ. ಪ್ರತಿದಿನ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸ್ತಿದ್ದಾರೆ. ದಿನವೂ ಇಲ್ಲಿ ಸಂಚಾರ ನಿಯಮ ಉಲ್ಲಂಘನೆ ಆಗ್ತಿದೆ. ಇದೇ ಸಂದರ್ಭದಲ್ಲಿ ಪೊಲೀಸರು ನಿಯಮ ಪಾಲನೆ ಮಾಡಬೇಕಾದವರು ದಿನವೂ ಇಲ್ಲಿ ಸಂಚಾರ ನಿಯಮ ಉಲ್ಲಂಘನೆ ಆಗ್ತಿರ್ತದೆ. ಇದೇ ರಸ್ತೆಯಲ್ಲಿ ಪೊಲೀಸರು ನಿಯಮ ಪಾಲನೆ ನೋಡಬೇಕಾದವರಿದ್ರೂ ಈ ದೃಶ್ಯಗಳತ್ತ ಕಣ್ಣು ಮುಚ್ಚಿರುವಂತಿದೆ. ಜನ ನಿಯಮ ಕಾಪಾಡದಿರುವುದಕ್ಕೂ ಪೊಲೀಸರು ಕ್ರಮ ಕೈಗೊಳ್ಳದಿರುವುದಕ್ಕೂ ಕಾನೂನಿನಲ್ಲಿ ನಿಜಕ್ಕೂ ಕಾಗದದ ಹುಲಿ ಎನ್ನಿಸ್ತಿದೆ. ಸಾಮಾನ್ಯ ಪ್ರಜೆಗಳ ಜೀವ ರಕ್ಷಣೆಗೆ ಹೆಲ್ಮೆಟ್ ಒಂದು ಅವಶ್ಯಕ ಆಯುಧ. ಆದರೆ ಅದನ್ನು ತಲೆಗೆ ಹಾಕುವ ಬದಲಿಗೆ ಜೀವನೇ ಜೂಜಿನಲ್ಲಿ ಹಾಕ್ತಿರುವುದು ನೋವಿನ ಸಂಗತಿ. ಈ ಬಗ್ಗೆ ಪೊಲೀಸರು ಎಚ್ಚೆತ್ತು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ ಮಾತ್ರ ನಿಯಮ ಪ್ರಭಾವ ಬೀರ್ತದೆ. ಇಲ್ಲವಾದಲ್ಲಿ ಪ್ರಾಣ ಕಳೆದುಕೊಳ್ಳುವ ತನಕ ಗಂಭೀರ ಪರಿಸ್ಥಿತಿ ಎದುರಿಸಬೇಕಾಗ್ತದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಯಕ್ಷರಂಗಾಯಣ ಕಾರ್ಕಳ ಇಲ್ಲಿನ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಆವರಣದಲ್ಲಿ ಬಾಲಲೀಲೆ ಮಕ್ಕಳ ಬೇಸಿಗೆ ಶಿಬಿರದ ಉದ್ಘಾಟನೆ ಬುಧವಾರ ನಡೆಯಿತು. ಶಾಸಕ ವಿ ಸುನಿಲ್ ಕುಮಾರ್ ಅವರು ತಮಟೆ ಬಾರಿಸುವ ಮೂಲಕ ಶಿಬಿರ ಉದ್ಘಾಟಿಸಿದರು. ಬಳಿಕ ಮಾತನಾಡಿದವರು, ಯಕ್ಷರಂಗಾಯಣ ಕೇಂದ್ರದಲ್ಲಿ ಕಲೆ, ಸಾಹಿತ್ಯ, ನಾಟಕ, ಯಕ್ಷಗಾನ ಸಹಿತ ಪ್ರತಿ ಚಟುವಟಿಕೆಗಳು ನಡೆಯುತ್ತಾ ಬಂದಿದೆ. ಆರಂಭದಲ್ಲಿ ನಿರ್ದೇಶಕರಾಗಿದ್ದ ಜೀವನ್ ರಾಮ್ ಸುಳ್ಯ ನೇತೃತ್ವ ನೀಡಿದರು. ಅದರ ಬಳಿಕ ಬಿಆರ್ ವೆಂಕಟರಮಣ ಐತಾಳ್ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಶಿಬಿರವು ಮಕ್ಕಳ ಅನನ್ಯ ಪ್ರತಿಭಾ ಅನಾವರಣಕ್ಕೆ ವೇದಿಕೆ ಆಗಲಿ ಎಂದು ಹಾರೈಸಿದರು. ಉದ್ಯಮಿ ಪ್ರಮಲ್ ಕುಮಾರ್, ಯಕ್ಷರಂಗಾಯಣದ ವಿಶೇಷ ಕರ್ತವ್ಯಾಧಿಕಾರಿ ಪೂರ್ಣಿಮಾ, ಯಕ್ಷರಂಗಾಯಣ ಕೇಂದ್ರದ ನಿರ್ದೇಶಕ ಬಿಆರ್ ಐತಾಳ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಸಂತ ಮಾಸ್ತರ್ ನಿರೂಪಿಸಿದ್ರು. ಬಳಿಕ ಮಕ್ಕಳ ಬೇಸಿಗೆ ಶಿಬಿರ ಬಾಲಲೀಲೆಗೆ ಚಾಲನೆ ನೀಡಲಾಯಿತು. ಚಂದ್ರಕಾಂತ್ ಬಜಗೋಳಿ ಸಹಿತ ಸಂಪನ್ಮೂಲ ವ್ಯಕ್ತಿಗಳು, ಪೋಷಕರು, ಚಿಣ್ಣರು ಉಪಸ್ಥಿತರಿದ್ದರು.
ಬೆಳುವಾಯಿ ಹಾಗೂ ಸಾಣೂರು ನಡುವಿನ ರಾಷ್ಟ್ರೀಯ ಹೆದ್ದಾರಿ 169ರ ಚಿಲಿಂಬಿ ಆಸುಪಾಸಿನಲ್ಲಿ ಕಸದ ರಾಶಿಯೇ ತುಂಬಿಕೊಂಡಿದೆ. ನಿತ್ಯ ವಾಹನಗಳಲ್ಲಿ ಕಸವನ್ನು ತುಂಬಿಕೊಂಡು ತಂದು ಈ ಪ್ರದೇಶದಲ್ಲಿ ತಂದು ಹಾಕ್ತಿರುವುದು ಸ್ಥಳೀಯವಾಗಿ ಮಲಿನಕ್ಕೆ ಕಾರಣವಾಗ್ತಿದೆ. ಪ್ಲಾಸ್ಟಿಕ್ ಸೇರಿದಂತೆ ಕೋಳಿಯ ತ್ಯಾಜ್ಯಗಳು ಸೇರಿದಂತೆ ರಾಶಿ ಕಸಗಳನ್ನು ತಂದು ಸುರಿಯುತ್ತಿರುವುದು ಸಾಂಕ್ರಾಮಿಕ ರೋಗಗಳಿಗೆ ಕಾರಣವಾಗ್ತಿದೆ. ಚಿಲಿಂಬಿ ಭಾಗವು ಕಾರ್ಕಳ ಹಾಗೂ ಮೂಡುಬಿದ್ರೆ ತಾಲೂಕುಗಳ ಗಡಿ ಪ್ರದೇಶದಲ್ಲಿದೆ. ಕಿಡಿಗೇಡಿಗಳು ಕಸ ತಂದು ಸುರಿಯುತ್ತಿರುವ ಬಗ್ಗೆ ಸ್ಥಳೀಯ ಆಡಳಿತಕ್ಕೆ ಮಾಹಿತಿ ಕೊಟ್ಟಿದ್ರೂ ಏನೂ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಸ್ಥಳೀಯರು. ಸಾಣೂರು ಬಿರ್ಕನಕಟ್ಟೆ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 169 ಕಾಮಗಾರಿ ನಡೆಯುತ್ತಿದೆ. ಇನ್ನೊಂದೆಡೆ ಅವೈಜ್ಞಾನಿಕ ಕಾಮಗಾರಿಯಿಂದ ಅನಾಹುತಗಳು ಸಂಭವಿಸುತ್ತಿವೆ. ಸಾಣೂರು ಪಿಯು ಕಾಲೇಜ್ ಬಳಿಯ ಎದುರಿನ ಗುಡ್ಡ ಕುಸಿಯುವ ಹಂತದಲ್ಲಿದೆ. ಇದರ ಮೇಲೆ ಹೈಟೆನ್ಷನ್ ವಿದ್ಯುತ್ ತಂತಿ ಹಾದು ಹೋಗಿದ್ದು ಅಪಾಯಕ್ಕೆ ಆಹ್ವಾನ ನೀಡ್ತಿದೆ. ಏಪ್ರಿಲ್ ತಿಂಗಳಿನಲ್ಲೇ ಮಳೆ ಆರಂಭವಾದ ಕಾರಣ ಗುಡ್ಡ ಕುಸಿತ ಶುರುವಾಗಿದೆ. ರಸ್ತೆ ಗುತ್ತಿಗೆ ಪಡೆದಿರುವ ಖಾಸಗಿ ಕಂಪನಿಯು ತಡೆಗೋಡೆ ಅರ್ಧಕ್ಕೆ ನಿರ್ಮಿಸಿದ್ರೂ ಅಪಾಯ ಮಾತ್ರ ತಪ್ಪಿದ್ದಲ್ಲ. ಇನ್ನೊಂದೆಡೆ ಸಾಣೂರು ಯುವಕ ಮಂಡಲ ಹಾಗೂ ನೀರಿನ ಟ್ಯಾಂಕ್ ಇರುವ ಪ್ರದೇಶದ ಮೇಲೆ 220 ಕೆವಿ ಸಾಮರ್ಥ್ಯದ ವಿದ್ಯುತ್ ಟವರ್ ಕೂಡ ಇದೆ. ಇದು ಕೂಡ ಕುಸಿಯುವ ಹಂತದಲ್ಲಿದೆ. ಮಳೆಗಾಲ ಬರುವ ಮುನ್ನವೇ ಈ ರೀತಿ ಗುಡ್ಡ ಕುಸಿತವಾಗ್ತಿರುವ ಕಾರಣ ಸ್ಥಳೀಯರು ಆತಂಕದಲ್ಲಿದ್ದಾರೆ. ವಿದ್ಯುತ್ ಟವರ್ ನೆಲಕ್ಕುರುಳಿದ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅನಾಹುತಗಳಾಗಲಿದ್ದು ಅವಘಡ ನಡೆಯುವ ಮೊದಲೇ ಎಚ್ಚೆತ್ತರೆ ಒಳ್ಳೆಯದು. ಕಾರ್ಕಳದ ಹವಾಲ್ದಾರ್ ಬೆಟ್ಟು ಶ್ರೀ ಬ್ರಹ್ಮಶ್ರೀ ಸತ್ಯಸಾರವಾಣಿ ಹಲೇರ ಪಂಜುರ್ಲಿ ಚಾಮುಂಡೇಶ್ವರಿ ಗುಳಿಗ ದೈವಸ್ಥಾನದಲ್ಲಿ ನಡೆಯುತ್ತಿರುವ ಬ್ರಹ್ಮಕಲಶೋತ್ಸವದಲ್ಲಿ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಬುಧವಾರ ಭಾಗವಹಿಸಿದರು. ಕೇಮಾರು ಈಶ ವಿಠಲದಾಸ ಸ್ವಾಮೀಜಿ, ಉದ್ಯಮಿ ರವೀಂದ್ರ ಶೆಟ್ಟಿ ವಜಗೋಳಿ, ದೈವಸ್ಥಾನದ ಸಮಿತಿಯವರು ಉಪಸ್ಥಿತರಿದ್ದರು. ಬ್ರಹ್ಮಕಲಶೋತ್ಸವದಲ್ಲಿ ಭಕ್ತರು ಪಾಲ್ಗೊಂಡಿದ್ರು. ಸಕಲ ಸಿರಿ ಕ್ಷೇತ್ರಗಳ ತವರೂರು ಕಾರ್ಣಿಕದ ಕ್ಷೇತ್ರ ನಾಲ್ಕು ಸ್ಥಾನ ನಂದಳಿಕೆ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಸಂಭ್ರಮದ ನಂದಳಿಕೆ ಸಿರಿ ಜಾತ್ರೆ ಮಹೋತ್ಸವ ಇತ್ತೀಚೆಗೆ ನಡೆದಿತ್ತು. ಆ ಪ್ರಯುಕ್ತ ಬುಧವಾರ ಕ್ಷೇತ್ರದಲ್ಲಿ ಸಂಭ್ರಮದ ರಥೋತ್ಸವ ನಡೆಯಿತು. ಈ ಸಂದರ್ಭ ನಂದಳಿಕೆ ಚಾವಡಿ ಅರಮನೆ ಸುಹಾಸ್ ಹೆಗ್ಡೆ, ಪ್ರಧಾನ ಅರ್ಚಕ ಹರೀಶ್ ತಂತ್ರಿ, ವ್ಯವಸ್ಥಾಪಕ ರವಿರಾಜ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ನಾಡಿಗೆ ಶುಭ ಕೋರುವವರು ವರದರಾಯ ಪ್ರಭು ಶಿವಸ್ಮರಣಿಕೆ ಮತ್ತು gift, Varadas complex, Shiva garden, Pulkeri, Karkala. ಸ್ಮರಣಿಕೆಗಳು, gift ವಸ್ತುಗಳು, ಬ್ಯಾನರ್, ಆಮಂತ್ರಣ ಪತ್ರಿಕೆ, ರಬ್ಬರ್ ಸ್ಟಾಂಪ್, ಜಾಹೀರಾತುಗಳಿಗೆ ಸಂಪರ್ಕಿಸಿ ಶಿವಸ್ಮರಣಿಕೆ ಡಿಜಿಟಲ್ಸ್, ಶಿವ ಗಾರ್ಡನ್, ಪುಲ್ಕೇರಿ, ಕಾರ್ಕಳ. ಮೊಬೈಲ್ 9242124650, 9141721006. ಕುಶ ಆರ್ ಮೂಲ್ಯ, ಅಧ್ಯಕ್ಷರು, Kumbhanidhi credit cooperative society, Belman, Karkala.
Subbanna Kamath, Srividya industries, Kedinje, Karkala. Gunapala Jain, ಮಾಲಕರು, ಹೋಟೆಲ್ ಜೈನ್, ಸರ್ವಜ್ಞ ವೃತ್ತ ಬಳಿ, ಕಾರ್ಕಳ. ಶುಚಿರುಚಿಯಾದ ಊಟ ತಿಂಡಿ, ಚಹಾ, ಜ್ಯೂಸ್, ವಿವಿಧ ಬಗೆಯ ಐಸ್ ಕ್ರೀಂಗಳು ಲಭ್ಯ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.